ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಕಲಬುರಗಿ ಸಂಪೂರ್ಣ ಬಂದ್. ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ ಬಿಸಿಲೂರಿನ ಜನ. ಎಸ್ ವೀಕ್ಷಕರೇ, ಗೃಹ ಸಚಿವ ಅಮಿತ್ ಶಾ ಡಾಕ್ಟರ್ BR Ambedkar ಅವರ ಕುರಿತು ನೀಡಿರುವ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಕಲಬುರಗಿ ಬಂದ್ ಕೊಟ್ಟ ಹಿನ್ನೆಲೆಯಲ್ಲಿ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಂಪ್ರಭು ಪಾಟೀಲ್ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಗೃಹ ಸಚಿವ ಅಮಿತ್ ಶಾ, ಈ ದೇಶವನ್ನು ಶಾಂತ ರೀತಿಯಲ್ಲಿ ಆಳ್ತಕ್ಕಂಥ ವ್ಯಕ್ತಿ. ಡಿಸೆಂಬರ್ 18ರಂದು ಸಂಸತ್ನಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಜನ ಯಾವತ್ತೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಯುವುದನ್ನು ಬಿಟ್ಟು ದೇವಾನು ದೇವತೆಗಳಿಗೆ ನೆನೆದರೆ ನೀವು ಉದ್ಧಾರ ಆಗ್ತೀರಿ ಎಂದು ಹೇಳಿದ್ದಾರೆ. ಈ ದೇಶದ ಸ್ವಾತಂತ್ರ್ಯವಾಯಿತು, 33 ಕೋಟಿ ಜನಸಂಖ್ಯೆ ಇತ್ತು. ಯಾವ ದೇವರ ಕೈಲಾಗದ ಸಮಾನತೆಯನ್ನು ಜನರಲ್ಲಿ ಸಂವಿಧಾನ ಮೂಲಕ ಜನರಲ್ಲಿ ಸಮಾನತೆ ತಂದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಚಹಾ ಮಾರುವ ವ್ಯಕ್ತಿ ದೇಶದ ಪ್ರಧಾನಿಯಾಗಿದ್ದಾರೆ ಎಂದರೆ ಅದು ಸಂವಿಧಾನದಿಂದ ಎಂದರು.
ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ, ಗೃಹ ಮಂತ್ರಿ, ಈ ದೇಶವನ್ನ ಶಾಂತ ರೀತಿಯಿಂದ ಆಳ್ತಕ್ಕಂಥ ವ್ಯಕ್ತಿನೇ ಇವತ್ತೊಂದು ವಿಚಾರದ ಮೇಲೆ ಚರ್ಚೆ ಮಾಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಸಂಸತ್ನಲ್ಲಿ 18ನೇ ತಾರೀಕು ದಿವಸ, ಈ ದೇಶದಲ್ಲಿ ಇರ್ತಕ್ಕಂಥ ಜನ ಯಾವತ್ತೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಯೋದ ಬಿಟ್ಟು ದೇವಾನು ದೇವತೆಗಳಿಗೆ ನೆನೆದ್ರೆ ನೀವೆಲ್ಲ ಉದ್ಧಾರ ಆಗ್ತೀರಿ ಅಂತಕ್ಕಂಥ ಮಾತನ್ನ ಅಮಿತ್ ಶಾ ಅವರು ಅರ್ಥ ಮಾಡ್ಕೊಳ್ಬೇಕು. ಈ ದೇಶ ಯಾವಾಗ ಸ್ವತಂತ್ರ ಆಯಿತು, 33 ಕೋಟಿ ಜನಸಂಖ್ಯೆ ಇತ್ತು. ಹಿಂದಿನಿಂದ ಬುದ್ಧ, ಬಸವ, ಅಂಬೇಡ್ಕರ್ ಇಲ್ಲಿವರೆಗೂ ಕೂಡ ಸಾಕಷ್ಟು ಯುಗ ಪುರುಷರು, ದೇವಾನು ದೇವತೆಗಳು, ಮರ್ಗಮ್ಮ, ದುರ್ಗಮ್ಮ, ಕಾಳಮ್ಮ, ಎಲ್ಲ 33 ಕೋಟಿ ದೇವಾನು ದೇವತೆಗಳಿಂದ ಕೂಡ ಈ ಸಮಸ್ಯೆಯನ್ನ ಬಗೆಹರಿಲಿಕ್ಕೆ ಸಾಧ್ಯ ಇರಲಿಲ್ಲ. ಅಸ್ಪೃಶ್ಯತೆ, ಮೂಢನಂಬಿಕೆ, ಜಾತಿ ಪದ್ಧತಿ ಇವೆಲ್ಲ ತಾಂಡವಾಡ್ತಿದ್ದು. ಮನುಷ್ಯರನ್ನ ಮನುಷ್ಯರಂತೆ ಕಾಣದೇ ಇರ್ತಕ್ಕಂಥ ಸಮಾಜ ಇಲ್ಲಿ ತಾಂಡವಾಡ್ತಿತ್ತು. ಯಾವ ದೇವಾನು ದೇವತೆಗಳು ಕೂಡ ನೆನೆದ್ರು ಕೂಡ ಏನೂ ಮಾಡಿರ್ಲಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಯಾರು ದೇವನ ದೇವ ನಮಿಸಿಲ್ಲ ಅಂತ. ನಾವು ಯಾವಾಗಲೂ ಕೂಡ ಈ ಭಾರತ ದೇಶದಲ್ಲಿ ದೇವಾನು ದೇವತೆಗಳಿಗೆ ನಮಸ್ಕರಿಸಿದ್ದಾರೆ, ಯಾರು ಉದ್ಧಾರ ಮಾಡಿಲ್ಲ. ಯಾವಾಗ ದೇಶಕ್ಕೆ ಸ್ವತಂತ್ರ ಆಯ್ತು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿ ಬಂದ್ರು, ಭೂಮಿಗೆ ಬಂದ ಭಗವಂತನಂತೆ ಸಂವಿಧಾನವನ್ನ ಬರೆದಿದ್ದರ ಫಲವಾಗಿ ಇವತ್ತು ಚಾ ಮಾಡ್ತಕ್ಕಂಥ ವ್ಯಕ್ತಿ ದೇಶದ ಪ್ರಧಾನಮಂತ್ರಿ ಆಗಿದ್ದು ಯಾರಿಂದ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ. ಅದಕ್ಕಾಗಿ ಇವತ್ತು ಇವರ ಬಣ್ಣ ಬಯಲಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ಮಾತನಾಡಿಲ್ಲ. ಮಹಾತ್ಮ ಗಾಂಧಿಗೆ ಗುಂಡಿಟ್ಟು ಕೊಂದಿರ್ತಕ್ಕಂಥ ಗೋಡ್ಸೆ ಮತ್ತು ಗೋಳ್ವಲ್ಕರ್, ಸಾರ್ವರ್ಕರ್, ಸುದರ್ಶನ್, ಇವರೆಲ್ಲ ಹೆಗ್ಡೆವಾರು, ಇವರೆಲ್ಲ ಇವತ್ತು ಮಾಡಿರ್ತಕ್ಕಂಥ ಮಾತಲ್ಲಿ ಹಿಂದೆ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನ ಮಾಡಿರ್ತಕ್ಕಂಥ ಇತಿಹಾಸ ಪುಟದಲ್ಲಿದೆ. ಇವತ್ತು ಮತ್ತೆ ಅದನ್ನ ಸುಮ್ಮನೆ ಬಿಟ್ಟು ನೋಡ್ತಾ ಇದ್ದಾರೆ. ನಾವೇನಾದ್ರೂ ಸುಮ್ಮನೆ ಕೂತಿದ್ದಾದ್ರೆ, ಈ ಜನ ಸುಮ್ಮನೆ ಕೂತ್ರೆ ಮತ್ತೆ ಇವರನ್ನ ಹೇರಿ ಮತ್ತೆ ಯಥಾಸ್ಥಿತಿಗೆ ತರ್ತಕ್ಕಂಥ ಒಂದು ಪಿತೂರಿ ಇದು.
ಆದ ಕಾರಣ ಇವತ್ತು ಜಾತೀಯತೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇಡೀ ದೇಶದಲ್ಲಿ ಇರ್ತಕ್ಕಂಥ ಜನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಹೇಳನಕ್ಕೆ ಸಹಿಸ್ಕೋದಿಲ್ಲ. ಯಾರು ಏನು ಮಾಡಿಲ್ಲ. ಸಮಾನತೆ ಬಂದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ, ಜಾತೀಯತೆ ಹೋಗಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ನಿಂದ. ಒಬ್ಬ ಕಟ್ಟ ಕಡೆಯ ಮನುಷ್ಯನು ಕೂಡ ಶಾಸಕನಾಗಿ, ಸಂಸದನಾಗಿ, ಪ್ರಧಾನಮಂತ್ರಿಯಾಗಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿ, ಮಹಾನಗರ ಪಾಲಿಕೆಯ ಮೇಯರ್ ಆಗಿ ಎಲ್ಲ ರೀತಿಯಿಂದ ಅಧಿಕಾರಿ ಚುಕ್ಕಾಣ ಹಿಡಿದಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಪ ಮಾಡೋದ್ರಿಂದ ವಿನಃ ಬೇರೆ ಇವರಿಂದ ಕಲಿಬೇಕಾಗಿಲ್ಲ. ಇದನ್ನು ಖಂಡಿಸಿ ಎಲ್ಲರೂ ನಾವು ಇವತ್ತು ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಶಾಂತ ರೀತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಚಪ್ಪು ಚುಕ್ಕೆ ಇಲ್ಲದೆ ಬಹಳ ಶಾಂತ ರೀತಿಯಿಂದ ಎಲ್ಲರೂ ಈ ಸತ್ಯಾಗ್ರಹ ಪ್ರತಿಭಟನೆ ಮಾಡಬೇಕು. ಸಾರ್ವಜನಿಕರು ಕೂಡ ಕಳಕಳಿ ವಿನಂತಿ ಕೊಡ್ತೇನೆ, ದಯಮಾಡಿ ನಿಮಗೆ ತೊಂದರೆ ಆಗ್ತದೆ, ಆದ್ರೂ ಕೂಡ ನಿಮ್ಮ ಬದುಕಿನ ಪ್ರಶ್ನೆ, ನಿಮ್ಮ ಬದುಕಿಗೆ ಜೀವ ತುಂಬಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಹೇಳನ ಆಗಿದೆ. ಆದ ಕಾರಣ ತಾವೆಲ್ಲರೂ ಸಹಕಾರ ಮಾಡಬೇಕಂತ ಹೇಳಿ ವಿನಂತಿ ಮಾಡಿಕೊಳ್ತೇನೆ.
ಓಕೆ ಸರ್, ಎಲ್ರಿಗೂ ಜೈ ಭೀಮ್. ಕರ್ನಾಟಕ ರಾಜ್ಯದ ದೇಶದ ಎಲ್ಲ ಜನರಿಗೆ ಜೈ ಭೀಮ್ ನಮಸ್ಕಾರಗಳು ಹೇಳ್ತೀವಿ. ಇವತ್ತು ಕಲಬುರಗಿ ನಗರದಲ್ಲಿ ಐತಿಹಾಸಿಕ ಆದಂಥ ಬಂದ್ ಕರೆಯನ್ನು ನಾವು ಕೊಟ್ಟಿದ್ದೀವಿ. ಕಾರಣ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಸಾಮಾಜಿಕ ನ್ಯಾಯ, ಹೆಣ್ಣಿಗೆ ಅಧಿಕಾರ, ಬದುಕುವ ಅಧಿಕಾರ, ಮಾತಾಡುವ ಅಧಿಕಾರ ಮತ್ತು ಬರವಣಿಗೆ ಅಧಿಕಾರ ಎಲ್ಲವನ್ನು ಕೊಟ್ಟಂಥದ್ದು ಬಾಬಾ ಸಾಹೇಬ್ ಸಂವಿಧಾನ ಹೊರತು ಮನುಸ್ಮೃತಿ ಆದಂಥ RSSನ ನಾಗ್ಪುರ್ ಅಲ್ಲ ಅನ್ನೋದು ನೇರವಾಗಿ ಇವತ್ತು ನಾವು BJP ಮತ್ತು ಸಂಘ ಪರಿವಾರಕ್ಕೆ ನಾವು ಇವತ್ತು ಎಚ್ಚರಿಕೆಯನ್ನು ಕೊಡ್ತೀವಿ. ಇವತ್ತು ಎಲ್ಲ ಸಮುದಾಯದವರು, ಬಹುಸಂಖ್ಯಾತ ಎಲ್ಲ ಸಮುದಾಯದ ಸರಿ ಇವತ್ತು ಹೋರಾಟ ಮಾಡ್ತಾ ಇದೀವಿ. ಬಾಬಾ ಸಾಹೇಬ್ ಅಂದ್ರೆ ಭಾರತ, ಭಾರತ ಅಂದ್ರೆ ಬಾಬಾ ಸಾಹೇಬ. ಇದು ಬಾಬಾ ಸಾಹೇಬರ ಸಂವಿಧಾನದಲ್ಲಿ ನಡೀತಕ್ಕಂಥ ದೇಶ, ಯಾರ ಅಪ್ಪನ ಸ್ವತ್ತಲ್ಲ. ಅಮಿತ್ ಶಾ ಅಂತ 1000 ಮಂದಿ ಬಂದ್ರು ಕೂಡ ನಮಗೇನು ಮಾಡ್ಕೊಳಕ್ಕಾಗಲ್ಲ ಅನ್ನೋದು ಎಚ್ಚರಿಕೆ ಕೊಡಕ್ಕಾಗಿ ಇವತ್ತು ಗುಲ್ಬರ್ಗ ಬಂದ್ ಮಾಡ್ತಾ ಇದೀವಿ. ಅಮಿತ್ ಶಾ ಅವರು ತಮ್ಗೇನಾದರೂ ಮಾನ ಮರ್ಯಾದೆ ಗೌರವ ಇತ್ತು ಅಂತಂದ್ರೆ ಈ ದೇಶದ ನೆಲದ ಬಗ್ಗೆ, ಈ ದೇಶದ ಬಹುಸಂಖ್ಯಾತ ಕಾನೂನು ಬಗ್ಗೆ, ಸಂವಿಧಾನದ ಬಗ್ಗೆ ನಿಮ್ಗೆ ಅರಿವಿತ್ತಂದ್ರೆ ಕ್ಷಮೆ ಕೇಳಬೇಕು, ನಿಮ್ಮ ಕುರ್ಚಿಗೆ ರಾಜೀನಾಮೆ ಕೊಟ್ಟು ಹೋಗ್ಬೇಕಂತ ನಾವು ಆಗ್ರಹಿಸಿ ಇವತ್ತು ಬಹುಸಂಖ್ಯಾತ ಎಲ್ಲಾ ಸಮುದಾಯದವರು ಸೇರಿ ಇವತ್ತು ಬಂದನ್ನು ಕರೆ ಕೊಟ್ಟಿವಿ ಸರ್. ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಗುಲ್ಬರ್ಗ ನಗರ ಜನತೆಗೆ ನಾವು ಧನ್ಯವಾದ ಹೇಳ್ತೀವಿ, ಎಲ್ಲರೂ ಸಹಕಾರ ನೀಡಿದಕ್ಕೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ ಸರ್.